ದೊಡ್ಡ ಆಲದ ಮರ. ವೆಲ್ ಹಾಯ್ ಹಲೋ ಸಮಸ್ತ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ನಮಸ್ತೆ ಮಾಡುತ್ತಿರುವ ನಾನು ನಿಮ್ಮ ರಾಜು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
Welcome to
ನನ್ನ ಪಯಣ
ಆ?
ನನ್ನ ಪಯಣ.
ಆಯ್ತು, ಆಮೇಲೆ?
ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಬಂದುಬಿಟ್ಟು ದೊಡ್ಡ ಆಲದ ಮರ, ರಾಮನಗರ ಜಿಲ್ಲೆಯ ಕೇತೋಹಳ್ಳಿಯಲ್ಲಿ ನೆಲೆಸಿರುವ ಕರ್ನಾಟಕದ ಅತಿ ವಿಶಾಲವಾದ ಆಲದ ಮರ. ಈ ವಿಡಿಯೋನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ ಮಾಡಿದ್ದು, ಕಾರಣಾಂತರಗಳಿಂದ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ, ಆದರೆ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ.
Sorry sorry sorry.
ಅದೇನೇ ಇರಲಿ, ತುಂಬ ಇತಿಹಾಸ ಹೊಂದಿರತಕ್ಕಂಥ ಈ ಆಲದ ಮರದ ಬಗ್ಗೆ ಕೇಳ್ತಾ ಕೇಳ್ತಾ ಮೈ ರೋಮಾಂಚನವಾಗುತ್ತೆ. ಇದರ ಸಂಪೂರ್ಣ ಇತಿಹಾಸವನ್ನು ತಿಳಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನಿದ್ದಿದ್ದು ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಕಾಡು ಮನೆಯಲ್ಲಿ. ಅಲ್ಲಿಂದ ಸುಮಾರು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಆದರೆ ಕನೆಕ್ಟಿವಿಟಿ ಅಂತ ಬಂದರೆ ಮೆಜೆಸ್ಟಿಕ್ಕಿಂದನೂ ಬಸ್ ಇದ್ದಾವೆ, ಕೆಂಗೇರಿಯಿಂದನೂ ಬಸ್ ಇದೆ. ಮೆಜೆಸ್ಟಿಕ್ಕಿಂದ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಕೆಂಗೇರಿಯಿಂದ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಕೇತವಳ್ಳಿ ಇನ್ನೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಇದೆ ಅನ್ನೋ ಅಷ್ಟರಲ್ಲಿ ಆ ಕಡೆ ಈ ಕಡೆ ಎಲ್ಲ ನರ್ಸರಿಗಳಿದ್ದಾವೆ, ತುಂಬ ಚೆನ್ನಾಗಿದ್ದು ನೋಡೋಕ್ಕೆ. ಇನ್ನು ಈ ಮರ ಕರ್ನಾಟಕದ ಅತಿ ವಿಶಾಲವಾದ ಆಲದ ಮರವಾಗಿದ್ದು ನಾಡಿನ ಪ್ರಕೃತಿಯ ವೈಭವದ ಜೀವಂತ ಪ್ರತಿಮೆಯಾಗಿದೆ. ಸುಮಾರು ನಾನ್ನೂರು ವರ್ಷಗಳ ಇತಿಹಾಸ ಹೊಂದಿರುವ ಈ ವೃಕ್ಷ ಒಂದೇ ಕಂಬದಿಂದ ಬೆಳೆಯಲು ಪ್ರಾರಂಭಿಸಿ ಈಗ ಮೂರು ಎಕರೆಗಿಂತ ಹೆಚ್ಚು ವ್ಯಾಪ್ತಿಯನ್ನು ಹೊಂದಿದೆ. ಇನ್ನು ಈ ಮರದ ಕೆಳಗೆ ನಿಂತಾಗ ಅನೇಕ ತಲೆಮಾರುಗಳ ನೆನಪು, ಗ್ರಾಮೀಣ ಬದುಕಿನ ಗಾಳಿ, ಹಕ್ಕಿಗಳ ಕಲರವ, ಕೋತಿಗಳ ಹುಡುಗಾಟ ಇವೆಲ್ಲವೂ ಅಲ್ಲಿಗೆ ಬಂದಿರತಕ್ಕಂತಹ ಪ್ರವಾಸಿಗರ ಹೃದಯದಲ್ಲಿ ಪ್ರತಿಧ್ವನಿಸುತ್ತವೆ.
ಯೋ ಮಂಗ.
ಯಾರು ಮಂಗ? ನೀನ್ ಮಂಗ. Give respect and take respect.
ಇನ್ನು ಈ ಮರದ ಹಿನ್ನೆಲೆಗೆ ಹೋದರೆ ನಾವು ಎರಡು ರೀತಿಯಾಗಿ ತಿಳ್ಕೊಬೋದು. ಒಂದು ಸ್ಥಳೀಯ ಜನರ ಬಾಯಿ ಮಾತಿನಿಂದ ಬಂದಿರತಕ್ಕಂತಹ ಇತಿಹಾಸ ಹಾಗೂ ಇನ್ನೊಂದು ದಾಖಲೆಗಳ ಮೂಲಕ ಬಂದಿರತಕ್ಕಂಥ ಇತಿಹಾಸ. ಸ್ಥಳೀಯ ಜನರು ಹೇಳೋ ಪ್ರಕಾರ ಈಗಿರುವ ಆಲದ ಮರದ ಜಾಗದಲ್ಲಿ ಧಾನ್ಯದ ಕಣ ಮಾಡ್ತಿದ್ರು. ಕಣವನ್ನು ಹದಗೊಳಿಸಿ ಕಣದ ಮೇಟಿಯಾಗಿ ಆಲದ ಕಡ್ಡಿಯನ್ನು ನೆಟ್ಟಿದ್ರಂತೆ. ಮೇಟಿ ಕಡ್ಡಿಯು ಒಂದೇ ರಾತ್ರಿಯಲ್ಲಿ ಆಶ್ಚರ್ಯಕರವಾಗಿ ಚಿಗುರು ಬೆಳೆದಿತ್ತಂತೆ. ಇದನ್ನು ನೋಡಿದ ಜಮೀನಿನ ಮಾಲೀಕ ನಮ್ಮ ಹಿಂದೂ ಸಂಪ್ರದಾಯದಂತೆ ದೇವರುಗಳಲ್ಲಿ ಕೇಳಿ ಶಾಸ್ತ್ರ ಕೇಳಿಸಿದಾಗ ಅದು ದೇವರ ಮಹಿಮೆ ಎಂದು ಹೇಳಲಾಯಿತಂತೆ. ಇನ್ನು ಈಗಿರುವಾಗಲೇ ಮಾಲೀಕನಿಗೆ ಒಂದಿನ ಕನಸಲ್ಲಿ ಮುನೇಶ್ವರ ದೇವರು ಕಂಡುಬಂದು ಆಲದ ಸಸಿಯ ಬಗ್ಗೆ ತಿಳಿಸುತ್ತಂತೆ. ಆ ಜಾಗದಲ್ಲಿ ತಾನು ನೆಲೆಸುವುದಾಗಿ ಮುನೇಶ್ವರ ದೇವರು ತಿಳಿಸಿದಂತೆ. ಆಗಿನಿಂದ ದೇವರ ಆಜ್ಞೆಯಂತೆ ಅಲ್ಲೇ ಮುನೇಶ್ವರ ದೇವರ ಕಲ್ಲಿನ ಬೆನಕ ಪೂಜೆ ಮಾಡುತ್ತಾ ಮರವನ್ನು ಕಡಿಯದೆ ಸಂರಕ್ಷಿಸುತ್ತಾ ಬಂದಿದ್ದಾರೆ. ಅದೇ ಮರ ಇಂದು ಬೃಹದಾಕಾರವಾಗಿ ಬೆಳೆದು ದೊಡ್ಡ ಆಲದ ಮರ ಎಂಬ ವಿಶ್ವಪ್ರಖ್ಯಾತಿಯನ್ನು ಪಡೆದುಕೊಂಡಿದೆ. ಇನ್ನು ಈಗ ಅಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಇದೇ ಆ ಮುನೇಶ್ವರ ದೇವಸ್ಥಾನ. ಇನ್ನು ದಾಖಲೆಗಳ ಪ್ರಕಾರ ಈ ಮರದ ಇತಿಹಾಸ ತಿಳ್ಕೊಳ್ಳೋದಾದರೆ ಇದು ಸುಮಾರು ನಾಲ್ಕುನೂರು ವರ್ಷಗಳ ಹಳೆಯದಾದ ಮರವಾಗಿದೆ. ಅಂದರೆ ನಾವು ತಿಳ್ಕೊಬೋದು ಅವತ್ತು ನಮ್ಮ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯ ಆಡಳಿತ ಮಾಡುವಂತಹ ಟೈಮಲ್ಲಿ ಈ ಮರವನ್ನು ನೆಟ್ಟಿರ್ಬೋದು ಅಂತ. ಈ ಮರ ಭಾರತದಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಅಂದರೆ ವಿಶಾಲವಾದ ಮರಗಳಂತ ಬಂದರೆ ಭಾರತದಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಮೊದಲನೇದು ಆಂಧ್ರ ಪ್ರದೇಶದಲ್ಲಿದೆ, ಎರಡನೇದು ಪಶ್ಚಿಮ ಬಂಗಾಳದಲ್ಲಿದೆ, ಮೂರನೇದು ತೆಲಂಗಾಣದಲ್ಲಿದೆ, ಇನ್ನು ನಾಲ್ಕನೇದು ನಮ್ಮ ಕರ್ನಾಟಕದಲ್ಲಿದೆ. ಇದರ ಮೂಲ ಬೇರು ಎರಡು ಸಾವಿರನೇ ಇಸ್ವಿಯಲ್ಲಿ ರೋಗಕ್ಕೆ ತುತ್ತಾಗಿ ನಶಿಸಿ ಹೋಯಿತು. ಆದರೆ ಅದರ ಕೊಂಬೆ ಮತ್ತು ಬಳ್ಳಿಗಳಿಂದ ಹರಡಿ ಸುಮಾರು ಮೂರು ಎಕರೆಗೂ ಅಧಿಕ ವಿಸ್ತರಿಸಿದೆ. ಒಟ್ಟಿನಲ್ಲಿ ಈ ಮರದ ವಿಶೇಷತೆ ಏನಪ್ಪ ಅಂದರೆ, ನೂರಾರು ವರ್ಷಗಳ ಇತಿಹಾಸವನ್ನು ತನ್ನ ನೆರಳಲ್ಲಿ ಹೊತ್ತಿರುವ ದೊಡ್ಡ ಆಲದ ಮರ ಪ್ರಕೃತಿಯ ಒಂದು ಅದ್ಭುತ ಕಲೆ. ಇದರ ಅನೇಕ ಬಳ್ಳಿಗಳು ಅಥವಾ ಬೇರುಗಳು ನೆಲಕ್ಕೆ ಇಳಿದು ಬಲಿಷ್ಠ ಕಂಬಗಳಾಗಿ ನಿಂತಿವೆ. ಒಂದೇ ಮರ ಒಂದು ಕಾಡಿನಂತೆ ಕಾಣುತ್ತೆ. ಎಲೆಗಳ ಹಸಿರು ಹೊದಿಕೆ ಗಾಳಿ ಬೀಸುವಾಗ ಮೃದುವಾಗಿ ತೂಗುತ್ತದೆ. ಹಕ್ಕಿಗಳ ಕಲರವ, ಗಾಳಿಯ ಸದ್ದು ಎಲ್ಲವೂ ಸೇರಿ ಒಂದು ಸಂಗೀತವನ್ನು ರಚಿಸುತ್ತದೆ.
ಇನ್ನು ಉರಿ ಬಿಸಿಲಿನ ತಾಪದಲ್ಲೂ ಇದರ ನೆರಳಲ್ಲಿ ತಂಪಾದ ಸ್ವರ್ಗದ ಅನುಭವ ಆಗುತ್ತೆ. ಈ ಮರದ ಸೌಂದರ್ಯವನ್ನು ನೋಡುವವರು ಕೇವಲ ದೃಷ್ಟಿಯಿಂದ ಮಾತ್ರವಲ್ಲ, ಹೃದಯದಿಂದಲೂ ಅನುಭವಿಸುತ್ತಾರೆ. ಈ ಮರದ ಸಂಪೂರ್ಣ ಸಂರಕ್ಷಣೆಯ ಜವಾಬ್ದಾರಿಯನ್ನು ಕರ್ನಾಟಕ ಅರಣ್ಯ ಇಲಾಖೆ ಹಾಗೂ ಪರಿಸರ ಸಂರಕ್ಷಣಾ ಸಂಸ್ಥೆಗಳು ವಹಿಸಿಕೊಂಡಿದ್ದಾವೆ. ಜೊತೆಗೆ ಇಲ್ಲಿ ಅಷ್ಟೊಂದು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಯಾವುದೇ ರೀತಿಯ ಕಸ ಕಡ್ಡಿ ಇರದಂತೆ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಫ್ಯಾಮಿಲಿ ಜೊತೆ ಪಿಕ್ನಿಕ್ ಮಾಡಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ಪ್ಲೇಸ್ ಇರುತ್ತೆ, ತುಂಬ ಚೆನ್ನಾಗಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಂಗೆ ಜನರ ಸೇಫ್ಟಿಗೋಸ್ಕರ ಅಲ್ಲಲ್ಲಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದ್ರು, ಯಾವುದೇ ರೀತಿ ಹಾನಿ ಮತ್ತು ತೊಂದರೆ ಆಗಬಾರ್ದು ಜನರಿಗೆ ಅಂತೇಳಿ. ನಾನು ಸುಮಾರು ಅಲ್ಲೊಂದು half an hour time spend ಮಾಡಿದೆ. ಆದರೆ ಇದ್ದಿದ್ದ ಹಾಫ್ ಆನ್ ಅವರು ಒಂದು ಕಾಡಲ್ಲಿದ್ನೇನೋ ಅನ್ನೋಷ್ಟು ಫೀಲ್ ಆಗ್ತಿತ್ತು. ತಂಪಾದ ಗಾಳಿ ಬೀಸ್ತಾ ಇತ್ತು. ಕೂತ್ಕೊಳ್ಳೋಕ್ಕೆ ಚೇರ್ಸ್ ಎಲ್ಲ ಅವೈಲೇಬಲ್ ಇದೆ. ಅಲ್ಲೆಲ್ಲ ಒಂಥರ ಅಟ್ಮಾಸ್ಫಿಯರೇ ಚೇಂಜ್ ಆಗಿತ್ತು. ತುಂಬ ಚೆನ್ನಾಗಂದರೆ ಚೆನ್ನಾಗಿ ಅಷ್ಟು ಖುಷಿ ಆಗಿತ್ತು ನನಗೆ. ನೀವು ಯಾರಾದರೂ ಈ ಪ್ಲೇಸ್ಗೆ ಹೋಗೋದಿದ್ದರೆ ಖಂಡಿತ ಯಾವುದೇ ರೀತಿಯ ತಿಂಡಿ ತಿನಿಸುಗಳನ್ನು ಒಳಗೆ ತಗೊಂಡು ಹೋಗಬೇಡಿ. ಯಾಕಂದರೆ ನೀವು ತಗೊಂಡು ಹೋದ್ರೂ ಮಂಗಗಳು ಬಿಡಲ್ಲ, ಕಿತ್ಕೊಂಡು ಕಿತ್ಕೊಂಡು ತಿಂತಿರ್ತವೆ. ಸೊ ಹಂಗಾಗಿ ನಿಮ್ಮ ಸೇಫ್ಟಿಗೋಸ್ಕರ ಹಾಗೂ ಅಲ್ಲಿನ ಪರಿಸರ ಕಾಪಾಡೋದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ಕೊಳ್ಳೋದಂದರೆ ಯಾವುದೇ ರೀತಿ ತಿಂಡಿ ತಿನಿಸುಗಳನ್ನು ಒಳಗಡೆ ತಗೊಂಡು ಹೋಗಬೇಡಿ. ಇನ್ನು ಚಿಕ್ಕ ಮಕ್ಕಳನ್ನ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡೋದ್ರೆ ಅವರು ಇಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲ್ಲ. ಯಾಕಂದರೆ ಅಲ್ಲಿನ ಅಟ್ಮಾಸ್ಫಿಯರ್ ಮಕ್ಕಳಿಗೆ ಅಷ್ಟು ಇಷ್ಟ ಆಗುತ್ತೆ. ಫುಟ್ಬಾತ್ ಆಗಲಿ, ಕೂತ್ಕೊಳ್ಳೋಕೆ ಚೇರ್ ಆಗಲಿ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಜಾಸ್ತಿ ಇಷ್ಟಪಡ್ತಾರೆ ಅಲ್ಲಿ ಇರೋಕ್ಕೆ. ಇನ್ನು ಫೈನಲಿ ನಾನು ಮನೆ ಕಡೆ ಹೋಗ್ಬೇಕು ಅಂತ ಹೊರಟಾಗ ನನಗೆ ತುಂಬ ಇಷ್ಟ ಆಗಿದ್ದು ಒಂದು, ಹೋಗ್ತಿದ್ದಾಗ ಅಲ್ಲಿ ಸಲಹಾ ಪೆಟ್ಟಿಗೆ ಹಾಕಿದ್ರು. ಅಲ್ಲಿ ತಮ್ಮ ಸಲಹೆಯನ್ನು, ಅಲ್ಲಿನ ಒಂದು ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಬರೀಬೇಕಿತ್ತು. ತುಂಬ ಜನ ಬರೆದೋಗಿದ್ರು. ನಾನು ನನಗೆ ತಿಳಿದಷ್ಟು ಬರೆದು ಬಂದೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಅಲ್ಲಿ ಬರೆದು ಬಂದೆ ನಾನುವೇ. ಇದಾಗಿತ್ತು ಫ್ರೆಂಡ್ಸ್ ದೊಡ್ಡ ಆಲದ ಮರದ ವಿಶೇಷತೆ. ನೀವಿನ್ನೂ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಸಹಕಾರ ಇರಲಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಂ, ನೀವು ಲೈಕ್ ಮಾಡದೆ ಹೋಗ್ತಿದ್ದೀರಾ ಅನಿಸುತ್ತೆ, ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. Thank you.